ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಿನ್ನೆ ಅಂತೂ ನಮ್ಮ ನಮ್ಮ ಮನೆಯಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಮುಗೀತು. ಮತ್ತು ಏನಂತಾರೆ ಅದಕ್ಕೆ, ರಿಸೆಪ್ಷನ್ ಅಂತ ಹೇಳ್ತೀವಿ, ಅದು ಮುಗೀತಲ್ಲ ಫ್ರೆಂಡ್ಸು. ಮತ್ತು ಇಲ್ಲಿ ನೋಡಿ ನಮ್ಮ ಮಹಿಂದ ಮಗಳು. ಮತ್ತು ಫ್ರೆಂಡ್ಸ್, ಅದೇ ಮೂರ್ನಾಲ್ಕು ದಿನದಿಂದ ಬಟ್ಟೆನೇ ಒಗ್ದಿದ್ದಿಲ್ಲ ನಾವು. ಯಾಕಂದರೆ ಪ್ರೋಗ್ರಾಮ್ಸ್ ಅದು ಫಂಕ್ಷನ್ ಅದು ಇದು ಅಂತ ಹೇಳಿ ತುಂಬಾ ಕೆಲಸಗಳು ಅದು ಇದು ಅಂತ ಹೇಳಿ ತುಂಬಾ ಇದು ಕೆಲಸ, ಅದಕ್ಕೋಸ್ಕರ ಬಟ್ಟೆ ಒಗೆಯೋಕ್ಕೆ ಆಗಿಲ್ಲ. ಇವತ್ತು ಒಗ್ದಿದ್ದೀವಿ ನೋಡಿ ನಾವು. ಇವಾಗ ಬಟ್ಟೆ ಒಣಗೋಕ್ಕೆ ಹಾಕೋಕ್ಕೋಸ್ಕರ ಬಂದಿದ್ದೀನಿ ಫ್ರೆಂಡ್ಸ್. ಎಷ್ಟಕ್ಕೊಂದು ಬಟ್ಟೆ ಪ ಮೂರು ನಾಲ್ಕು ದಿನದಿಂದ ದಿನಕ್ಕೆ ಎರಡು ಮೂರು ಜೊತೆ ಬಿಟ್ಟು ಬಿಟ್ಟು ಎಷ್ಟಕ್ಕೊಂದು ಜಮಾ ಆಗಿಬಿಟ್ಟಿದೆ. ಮತ್ತು ಇವತ್ತು ಬೇರೆ ಇಲ್ಲಿ ನೀರು ಬಂತು, ವಾಷಿಂಗ್ ಮಷೀನಲ್ಲಿ ತೊಳೆದಿರೋದು. ಹ್ಞೂ ನೋಡಿ ಬಿಸಿಲು ಮಾಳಿಗೆ ಮೇಲೆ ಬಂದಿದ್ದೀನಿ ನೋಡಿ, ನಮ್ಮ ಅತ್ತೆ ಅವರ ಮಾಳಿಗೆ ನೋಡಿ. ಮತ್ತು ಫ್ರೆಂಡ್ಸ್, ಇವಾಗ ಬಟ್ಟೆ ಒಣಗಿ ಹಾಕ್ತೀನಿ, ಕ್ಯಾಮ್ರಾ ಇಲ್ಲಿ ಇಡ್ತೀನಿ. ಓಕೆನಾ? ಅಯ್ಯಮ್ಮ ಕೋತಿ ಬಂದಿದೆಪ್ಪ, ತೋರಿಸ್ತೀನಿ ತಡ್ರಿ ಒಂದು ನಿಮಿಷ. ಜಗ್ಗಿ ಬರ್ತಾವೆ ಇಲ್ಲ ಅಂತ ಕೋತಿ. ಇಲ್ಲಿ ನೋಡಿ ಕೋತಿ ಬರ್ತಾ ಇದೆಯಲ್ಲ, ಇನ್ನು ನಮ್ಮ ಪಾಪು ನೋಡಿಲ್ಲ ಕೋತಿಗೆ. ಮಹೀನ್ ಬಂದಾರ ಬಂದಾರ, ವಾ ದೇಖೋ ದೇ. ಇನ್ನಾಗಿ ನೋಡಿಲ್ಲ, ಅದಕ್ಕೆ ಎದ್ರಕೊಂಡಿಲ್ಲ, ಇಲ್ಲಾಂದ್ರೆ ಹತ್ತು ಬಿಡ್ತಿದ್ಲು. ಮಹೀನ್ ಬಂದಾರ ಬಂದಾರ ಯಾ. ನನಗೆ ಫುಲ್ ಭಯ, ನನಗೆ ಫುಲ್ ಭಯ ಆಗುತ್ತೆ. ಆದರೆ ನಾನು ವಿಡಿಯೋ ತೆಗಿತಾ ಇದ್ದೀನಿ ನಿಮಗೋಸ್ಕರ. ನಮ್ಮ ಅಪ್ಪು ಬಂದಿದ್ದಾನೆ ನೋಡಿ. ಎಲ್ಲ ಮನೆಗಳು ಇಲ್ಲಿ ಜಾಯಿಂಟ್ ಆಗಿದ್ದಾವೆ ನೋಡಿ ಫ್ರೆಂಡ್ಸ್. ನೋಡಿ, ಒಂದು ಗೋಡೆ ಹತ್ತಿದ್ರೆ ಇನ್ನೊಂದು ಮನೆ ಮಾಳಿಗೆ ಹತ್ಬೋದು, ಆ ಥರ ಇದೆ. ಇದು ನಮ್ಮ ಮಾಮ ಅವ್ರದ್ದೇ. ಇದು ನಮ್ಮ ಮನೆ, ನಮ್ಮ ಅತ್ತೆಯವರ ಮನೆ ಪಕ್ಕಕ್ಕೆ ಇದು ಕಾಣಿಸ್ತಾ ಇದೆಯಲ್ಲ, ಇದು ಬ್ಲೂ ಇದೆಲ್ಲ, ಇದು ನಮ್ಮ ಮಾಮ ಅವ್ರೆ, ನಮ್ಮ ಮಮ್ಮಿ ತಂಗಿ ತಮ್ಮ ಅವ್ರ ಮನೆ ನೋಡ್ರಿ ಇದು.
ಅದ್ರ ಮುಂದೆ ಇನ್ನೊಂದು ಕಾಣಿಸ್ತಾ ಇದೆ ನೋಡಿ, ಮಾ ಶಾಮಿಯಾನ ಹಾಕಿದಾರಲ್ಲ ಅಲ್ಲೇ ಮದ್ವೆ ಇತ್ತು. ಹಳೆ ಮನೆಯವು ನಮ್ಮ ಅತ್ತೆಯವ್ರದ್ದು, ಅವು ನಮ್ಮ ಅತ್ತೆಯವ್ರದ್ದು ಮನೆ. ಮತ್ತು ಎರಡು ಕ್ಲಾ ಖಾಲಿ ಪ್ಲಾಟ್ ಅದಾವು. ಮತ್ತು ಈ ಕಡೆ ಮೂರು ಮನೆ ಕಟ್ಟಿದ್ದಾರೆ ಮೂರು ಜನಕ್ಕೆ ಅಂತ ಹೇಳಿಬಿಟ್ಟು. ಅದೇ ಮಾಳಿಗೆ ನೋಡಿ ಇದು. ಇಲ್ಲಿ ನೋಡಿ my friends, ಕೋತಿ ಜಗ್ಗಿ ಕೋತಿ ಬಗ್ಗೆ ಅವಳು ಬರ್ತಾವ ಇಲ್ಲ. ನಾವಂತೂ ಬಂದಾರಂತೀವಿ ಇದಕ್ಕೆ. ಇಲ್ಲಿ ನೋಡಿ ನಮ್ಮ ಹುಡುಗಿ. ಆಯ ಆಯ ಬಂದಾರ ಬಂದಾರ, ಒಳ್ಳೆ ಒಳ್ಳೆ ಒಳ್ಳೆವ ಎಲ್ಲಿ ಒಳ್ಳೆವ ಅದೇಕ. ಅಯ್ಯೋ ತುಮಾರ ಪರ ಆಗ್ಬೇಡ್ರ ಅಭಿ. ಮಾಹಿನ್ ಮಾಹಿನ್ ನೋಡ್ರಿ, ನಮ್ಮ ಮಾಹಿನ್ ಹೆಂಗೆ ಕಾಣಿಸ್ತಾ ಇದ್ದಾಳೆ. ಮಾಹಿನ್ ಮಾಯರಾ ಕಾ ಹೈ? ಏ ಆರಾಮ್ಸೆ ಆರಾಮ್ಸೆ. ಇದು ನೋಡಿ ನಮ್ಮ ಹೂವಿನ ಗಿಡ, ಮಲ್ಲಿಗೆ ಹೂವು
अम्मी देखो कैसा करता है।
ತಿನ್ನುತ್ತದು ಹೂವು ನೋಡಿ ಫ್ರೆಂಡ್ಸ್.
अम्मी कैसा करता है देखो अम्मी
ಏ ಮತ್ ಕರೋ ಸಾ मैं ಸೈಲೆಂಟ್ ವಿಡಿಯೋ ಬನಾ ರही हूँ. ನೋಡಿ ಫ್ರೆಂಡ್ಸ್, ಏನು ತಿಂತಾ ಇದೆ ನೋಡಿ ಹೂವಿನ ಗಿಡ ಮುರ್ಕಂದು.
अम्मी अम्मी सीधा तुम्हारे ऊपर जंप मारता, तुम्हारे ऊपर जंप मारता सीधा।
ಅಯ್ಯಮ್ಮ ಹಾಂ ಹಾಂ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ನಾನು ಫುಲ್ ಹೆದ್ರ್ಕೊಂತೀನಿ ಕೋತಿ ಅಂದರೆ, ಆದರೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗೆ ತೋರಿಸ್ಬೇಕಂತ ಹೇಳ್ಬಿಟ್ಟು. ಅಯ್ಯಮ್ಮಕ್ಕ ನೋಡಿ ಒಂದೊಂದೇ ಆಗಿ ಬರ್ತಾನೇ ಇದ್ದಾವು ಕೋತಿಗಳು. ತೋರಿಸ್ತೀನಿ ತಡ್ರಿ ಒಂದು ನಿಮಿಷ. ಆಗ ಅಲ್ಲ ಇನ್ನೊಂದು ಕುಂತೈತೆ ನೋಡ್ರಿ. ಆಗ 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 ಎಗ್ರಿ ಆಗ. ಇದರದೇ ಇದೇನು ಅದ್ರದ್ದು ಮಮ್ಮಿನ ಏನು? ಇವು ಚಿಕ್ಕ ಚಿಕ್ಕದಾಗಿದ್ದಾವೆ ನೋಡ್ರಿ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ಕ್ಲೈಮೇಟ್. ಅಲ್ಲಿ ಇದ್ರ
तू क्या भाई तो फाइट फाइट।
ಜಿ ಪಕಡ ಬಂದು ಹೋಗತ್ತೆ. ಆಂಧ್ರ ಬಾಂಧ್ರ ಅಂತಾರೆ ನೋಡ್ರಿ ಇವರಿಗೆ. ಇವರಲ್ಲಿ ಬರೇ ನಮ್ಮ ಮಂದಿಯಲ್ಲಿ ಬಾಂದ್ರ ಅಂತ ಅಂದರೆ ಮಂಕೆ. ನೋಡಿ ಹೆಂಗೈತೆ ನೋಡ್ರಿ ಇದು. ಏ ಮುಖ ನೋಡ್ರಿ ಹೆಂಗೆ ಮಾಡುತ್ತದ ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾ ಇದೆ ಅದು. ಏಯ್ ಅಲ್ಲ ಯಾ ಇದಕ್ಕೆ ಸಿಟ್ಟು ಬರ್ತಿತ್ತು ನೋಡ್ರಿ ಅದಕ್ಕೆ ಒಂದಕ್ಕೆ. ಅಲ್ಲ ಛಪಲು ಛಪಲು ಬಚ್ಕೋಬೇಕಂತೆ ನೋಡ್ರಿ, ಮಂಕಿ ಬರುತ್ತಾ ಬಚ್ಕೊಳ್ರಿ ಅಂತ ಹೇಳ್ತಾ ಇದ್ದಾಳೆ. ಏ ಆಯಾ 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 ಬಂತಂದ್ರೆ ನೋಡ್ರಿ ಕಾ ಆಯಾ ಥಾ ಅಭಿ ಗಯಾ ನೋಡ್ರಿ. ಎಲ್ಲ ಮಂಕಿಗಳು ಸೇರಿ ಇಲ್ಲಿ ನಮ್ಮ ಅತ್ತೆ ಮನೆ ಮುಂದೆನೆ ಟವರ್ ಇದೆ ನೋಡಿ. ಈ ಟವರ್ ಮೇಲೆ ದಿನಾ ಸಾಯಂಕಾಲ ಬಂದ್ಬಿಟ್ಟು ಬೆಳಗ್ಗೆವರೆಗೆ ಸೌಂಡ್ ಮಾಡ್ಕೊಂತ ಇರ್ತೇವೆ ಇವು ಎಲ್ಲ. ಇದು ತುಂಬ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾನು ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಕೊಂದಿರ್ತಾವ ಗೊತ್ತಾ ಇದರಲ್ಲಿ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಹೋಗ್ತಿರುತ್ತ ನಮ್ಮ ಮಾಳಿಗೆ ಮೇಲಿಂದ. ಇವೆಲ್ಲ ನೋಡಿ ಟವರ್ ಮೇಲೇ ಹೋಗುತ್ತೆ. ಇಲ್ಲಿ ಕಾಣಿಸ್ತಿದೆ ಅಲ್ಲ ನೋಡಿ ಎಷ್ಟಕ್ಕೊಂದಿದೆ ಮಂಕಿಗಳು. ಡೈಲಿ ನೋಡಿ ಫ್ರೆಂಡ್ಸ್ ಇವೆಲ್ಲ ಈ ಥರ ಬರೋದು.
मैं बिठाना
ಏ ನೈ ಬೈಟ್ನಾ ಬೇಟಾ, ಡೇಂಜರ್.
नहीं बैठू नहीं बैठू
ನೈ ನೈ ಬೈಟ್ನೆ ಕಾ ಬೇಟಾ, ಗುಡ್ ಗರ್ಲ್ है ना, गुड गर्ल. नहीं सुनने सुनने का
नहीं बैठू।
हाँ मैं नहीं बिठाती बा.
कहाँ खुशी है?
ನೋಡಿ ಎಷ್ಟೊಂದಿದೆ ನೋಡಿ ಫ್ರೆಂಡ್ಸ್. ಈಗ ನಮ್ಮ ಅತ್ತೆ ಮನೆ ಚಪ್ರ ಹಾಕಿದ್ವಲ್ಲ
अभी देखो अम्मी सांभर लेके बैठे वहाँ।
ಕೋನ್
मामा देखो
ಹಾಂ ಹೌನಾ, ಅದು ಕೋತಿ ಸಾಂಬಾರು ತಗೊಂಡು ಕೂತ್ಕೊಂಡೈತಂತೆ.
कहाँ दिशाई।
ಕವರ್ ಐತೆ ಅದ್ರ ಕೈಯಲ್ಲಿ ನೋಡಿ ಫ್ರೆಂಡ್ಸ್. ಎಷ್ಟೆಲ್ಲ ಬಟ್ಟೆ ಒಗೆದಿದ್ದೀವಿ ನೋಡಿ ಇವತ್ತು. ಕೈಯಿಂದಲ್ಲ ಒಗ್ದಿರೋದು, ಮಷೀನಲ್ಲಿ ಒಗ್ದಿರೋದು. ನಮ್ಮ ಭಾವನೆ ಹೆಂಡ್ತಿ ಒಗೆದು ಕೊಟ್ಟಾರೆ, ನಾನೆಲ್ಲ ಫ್ರೆಂಡ್ಸ್ ಒಗ್ದಿರೋದು ನೋಡಿ. ಇಲ್ಲಿ ನೋಡಿ ನಮ್ಮ ಅಫು ಮಾಹಿನ ಆಟ ಆಡ್ತಾ ಇದ್ದಾರೆ. ಆಯಿತು ಬಟ್ಟೆ ಹಾಕೋದಂತ್ರು. ನೋಡಿದ್ರಲ್ಲ ನಮ್ಮ ಅತ್ತೆಯವರು ಮಾಳಿಗೆ ನೋಡಿ ಈ ಥರ ಇದೆ. ನೋಡಿದ್ರಲ್ಲ ಫ್ರೆಂಡ್ಸು, ನಮ್ಮ ಅತ್ತೆ ಮನೆ ಸುತ್ತಮುತ್ತ ಯಾವ ಥರ ಇದೆ ಅಂತ ತೋರಿಸಿದ್ದೀನಿ. ಮತ್ತು ಬಟ್ಟೆ ಒಣಗಕ್ಕೆ ಹಾಕೋದನ್ನು ಆಯಿತು. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೆ ಬಾಯ್.